ಆಂಟಿ ಬಂದ್ಲು ಆಂಟಿ,
ಆಂಟಿ ಬಂದ್ಲು ಆಂಟಿ,
ಆಂಟಿ ತುಂಬ ತುಂಟಿ,
ಆಂಟಿ ತುಂಬ ತುಂಟಿ.
ಹೌದು ಕಣ್ರಿ, ಇವಳನ್ ಕಂಡ್ರೆ ನಿಮ್ಗೆ ಯಾವ ಆ್ಯಂಗಲಲ್ಲಿ ಮದುಮಗಳು ಅಂತ ಕಾಣ್ತಾಳೆ ರೀ. ಯಾವ ಕಡೆಯಿಂದ ನೋಡಿದ್ರೆ ಇವಳು ಮದುಮಗಳಲ್ಲ ಮದುಮಗಳಲ್ಲ. ಆದರೂ ರೀಸೆಂಟಾಗಿ ಮದುವೆ ಮಾಡಿಕೊಂಡು ವಯ್ಯಾರ ಮಾಡ್ತಿದ್ದ ಈ ಸುಪ್ನಾತಿ ಹಿಂದೆ ಒಂದು ದೊಡ್ಡ ವಂಚನೆಯ ಗ್ಯಾಂಗೇ ಇದೆ ಕಣ್ರಿ.
Age 10 to 20,
Age 10 to 20,
ಪಾರ್ಟಿಯಲ್ಲಿ ಒಂಟಿ,
ಪಾರ್ಟಿಯಲ್ಲಿ ಒಂಟಿ.
ಅಲ್ಲಿನ ಆಂಟಿ ಏಜು 10 to 20 ಅಂತೆ, ಬಟ್ ಇವಳ ಏಜ್ ಮಾತ್ರ 45ಕ್ಕೂ ಜಾಸ್ತಿ.
ಸುಮ್ಮಸು ಆಂಟಿ,
ಕಣ್ಮಿಟುಕಿಸು ಆಂಟಿ.
ಓ, ಈ ಆಂಟಿನೂ ಕಣ್ಣು ಮಿಟುಕಿಸಿದ್ಲು. ಹೆಣ್ಣು ಸಿಗದೆ ಬರಗೆಟ್ ಕೂತಿದ್ದವನ್ನ ಕೈ ಹಿಡಿದು ಹಸೆಮಣೆ ಹೇರಿ ಬರಿಗಾಲಲ್ಲಿ ಸೇರುವದ್ದು ಮನೆದುಂಬಿ ಹೆಣ್ಣು ಕಾಣದ ಗಾವಿಲಿನ ಜೊತೆ ಸಂಸಾರ ನಡೆಸೋದಾಗಿ ಭರಪೂರ ಭರವಸೆ ಕೊಟ್ಟು ಇನ್ನೇನು ಸ್ವರ್ಗ ಸುಖಕ್ಕೆ ಮೂರೇ ಗೇಣು ಅನ್ನುವಂಥ ಕನಸನ್ನ ಈ ವರನ ಮನಸ್ಸಲ್ಲಿ ಬಿತ್ತಿ ಬಿಟ್ಟಿದ್ಲು. ಆದ್ರೆ ಅಂದ್ಕೊಂಡಂತೆ ಎಲ್ಲವೂ ಆಯ್ತಾ? ಆಗ್ಲೇ ಇಲ್ಲ ಕಣ್ರೀ, ಆಗ್ಲಿಲ್ಲ. ಅಲ್ಲೇ ಇರೋದು ನೋಡಿ ಟ್ವಿಸ್ಟು. ಈ ಮೂತಿಯನ್ನ ಒಮ್ಮೆ ಸರಿಯಾಗಿ ನೋಡ್ಕೊಂಡು ಬಿಡ್ರಿ. ಮತ್ತೆ ನಿಮ್ಮ ಮನೇಲಿ ಬಹಳ ವರ್ಷಗಳ ಕಾಲ ಹೆಣ್ಣು ಸಿಗದೆ ಮದುವೆ ಆಗದ ಗಂಡು ಮಗ ಇದ್ರೆ ನಿಮ್ಮನೆಗೂ ಒಕ್ಕರಿಸಿ ಬಿಟ್ಟಾಳು ಈ ಗಯ್ಯಾಳಿ ಗಂಗವ್ವ. ಇವಳ ಹೆಸರು ಕೋಮಲ. ಹೆಸರಿಗೆ ತಕ್ಕಂತೆ ಕೋಮಲವಾಗೇನೂ ಇಲ್ಲ, ಹೆಬ್ಬಾವಿದ್ದಂಗಿದ್ದಾಳೆ. ಈಗಾಗಲೇ ಇವಳಿಗೂ ಮದುವೆಯಾಗಿ 20 ವರ್ಷಕ್ಕೂ ಹೆಚ್ಚು ವಯಸ್ಸಿನ ಮಕ್ಕಳಿದ್ದಾರಂತೆ. ಈಕೆ ಹುಬ್ಬಳ್ಳಿ ಮೂಲದವಳು. ಇವಳನ್ನ ಲಕ್ಷ್ಮಿ ಅನ್ನೋ ಚಿಣಿಮಿಣಿ ಚಿಂತಾಮಣಿ. ಇವಳಿಗಿನ್ನೂ ಮದುವೆನೇ ಆಗಿಲ್ಲ. ಜಸ್ಟ್ 30-33 ಅಂತ ಸುಳ್ಳೇಳಿ ತುಮಕೂರಿನ ಗುಬ್ಬಿ ತಾಲೂಕಿನ ಚಿರ ಯೌವನಿಗ ಜಸ್ಟ್ 37 ವರ್ಷದ ದಯಾನಂದ ಮೂರ್ತಿಗೆ ಮದುವೆ ಮಾಡಿಸ್ಬಿಟ್ಟಿದ್ದಾಳೆ. ಈ ದಯಾನಂದನಿಗೆ ಇಷ್ಟು ವರ್ಷ ಆದರೂ ಹೆಣ್ಣು ಸಿಗದೆ ಇವರ ಅಪ್ಪ ಪಾಲಾಕ್ಷಯ್ಯ ಕಂಗಾಲಾಗಿ ಕುಳಿತಿರುವಾಗಲೇ ಈತನಿಗೆ ಕುಷ್ಟಗಿ ಮೂಲದ ಬಸವರಾಜ್ ಎಂಬುವನ ಮೂಲಕ ಹುಬ್ಬಳ್ಳಿಯ ಬ್ರೋಕರ್ ಲಕ್ಷ್ಮಿ ಎಂಬಾಕೆ ಪರಿಚಯವಾಗಿ ಮಗನಿಗೆ ಹೆಣ್ಣು ನೋಡಕ್ಕೆ ಹೇಳಿರ್ತಾರೆ. ಈಗಾಗಲೇ ಮಗನಿಗಾಗಿ ಸಾಕಷ್ಟು ಹೆಣ್ಣುಗಳನ್ನ ಹುಡುಕಿ ಹುಡುಕಿ ಸುಸ್ತಾಗಿದ್ದ ಪಾಲಕ್ಷಯ್ಯನಿಗೆ ಈ ಬ್ರೋಕರ್ ಲಕ್ಷ್ಮಿ ಸಿಕ್ಕಿದ್ದು ಈತನ ಮನೆಯ ಭಾಗ್ಯದ ಬಾಗಿಲು ತೆರೆದಂತ ಅನುಭವ. ಇದನ್ನೇ ಬಂಡವಾಳ ಮಾಡಿಕೊಂಡ ಲಕ್ಷ್ಮಿ ಇವರನ್ನ ಬಕ್ರಾ ಮಾಡಿ ಮುಂಡ ಮೋಚುವ ಮನೆಹಾಳು ಐಡಿಯಾ ಮಾಡ್ಕೊಂಡ್ ಬಿಡ್ತಾಳೆ.
ಮುಖದಲ್ಲಿ ಡೌರಾಣಿ.
ಈ ಡೌರಾಣಿ ಮೊದಲೇ ತಾನು ರೂಪಿಸಿಕೊಂಡ ಯೋಜನೆಯಂತೆ ಕಳೆದ ವರ್ಷ ನವೆಂಬರ್ ತಿಂಗಳಲ್ಲಿ ಗುಬ್ಬಿಯ ಪಾಲಾಕ್ಷಯ್ಯನ ಮನೆಗೆ ತನ್ನ ವಂಚಕ ಜಾಲದ ಜೊತೆ ಎಂಟ್ರಿ ಕೊಡ್ತಾಳೆ. ಕೊಟ್ಟ ಬರದಲ್ಲೇ ಮದುವೆ ಮಾತುಕತೆ ಕೂಡ ಮಾಡಿಬಿಡ್ತಾಳೆ. ಮೊದಲೇ ಹಸ್ಕಂಡ್ ಕೂತಿದ್ದ ಮಗ ದಯಾನಂದನ ಬಾಳಿಗೆ ಒಂದು ಹೆಣ್ಣು ಬಂದ್ರೆ ಸಾಕು ಅಂದ್ಕೊಂಡಿದ್ದ ಪಾಲಾಕ್ಷಯ್ಯ ಕೂಡ ಹಿಂದು ಮುಂದು ಯೋಚಿಸದೆ ಮಗನ ಮದುವೆಗೆ ಗ್ರೀನ್ ಸಿಗ್ನಲ್ ಕೊಟ್ಟೇ ಬಿಡ್ತಾರೆ. ಆಗ ಈ ಬ್ರೋಕರ್ ಲಕ್ಷ್ಮಿ ಕಂಡೀಷನ್ ಬೇರೆ ಹಾಕ್ತಾಳೆ ಹುಡುಗಿಗೆ. ಸಾರಿ ಸಾರಿ ಸಾರಿ, ವಯಸ್ಸಾದ ಈ ಆಂಟಿಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ನೀವೇ ಮದುವೆ ಖರ್ಚು ವೆಚ್ಚ ಎಲ್ಲ ಇಟ್ಕೊಂಡು ಮದುವೆ ಮಾಡ್ಕೋಬೇಕು ಅನ್ನೋ ಷರತ್ತಾಕಿ ಮದುವೆ ಕೂಡ ಮಾಡಿಸಿಬಿಡ್ತಾಳೆ. ಆಗ ಪಾಲಕ್ಷಯ್ಯ ಆಂಟಿ ಅಂತ ಹುಡುಗಿಗೆ ಚಿನ್ನದ ಸರ, ತಾಳಿ, ಕಿವಿ ಓಲೆ ಸೇರಿ ಒಟ್ಟು 25 ಗ್ರಾಂ ಚಿನ್ನ ಕೊಟ್ಟು ಬ್ರೋಕರ್ಗೆ 1.5 ಲಕ್ಷ ಹಣ ನೀಡ್ತಾರೆ. ಈ ಐನಾತಿ ಬ್ರೋಕರ್ ಲಕ್ಷ್ಮಿ ಹುಡುಗಿಗೆ ಚಿಕ್ಕಮ್ಮ ಹಾಗೂ ಚಿಕ್ಕಪ್ಪ ಇದ್ದಾರೆಂದು ನಂಬಿಸಿ ಇಬ್ಬರನ್ನು ಜೊತೆಗೆ ಕರ್ಕೊಂಡು ಬಂದಿರ್ತಾಳೆ. ಅವರೇ ಸಿದ್ದಪ್ಪ ಅಂಡ್ ಲಕ್ಷ್ಮೀಬಾಯಿ. ಇವರು ಸೇರಿ ಒಟ್ಟು 8 ಜನ ಹುಡುಗಿ ಕಡೆಯವರು ಬಂದು 200 ಜನರ ಸಮ್ಮುಖದಲ್ಲೇ ಮದುವೆ ಮಾಡಿಸಿ ಮನೆ ತುಂಬಿಸ್ತಾರೆ. ಮದುವೆಯಾಗಿ ಮನೆ ತುಂಬಿಸಿಕೊಂಡ ತಂದೆ ಪಾಲಕ್ಷಯ್ಯಗೆ ಇವರ ಹಣೆ ಬರ ತಿಳಿಯಲು ಬಹಳ ದಿನಗಳೇನೂ ಬೇಕಾಗಲಿಲ್ಲ. ಸಂಪ್ರದಾಯದ ಹೆಸರಲ್ಲಿ ಹುಡುಗಿಯನ್ನ ಊರಿಗೆ ಕರ್ಕೊಂಡೋದವರು ಇತ್ತ ತಲೆ ಹಾಕಲ್ಲ. ಆಗ ಅನುಮಾನಗೊಂಡ ಪಾಲಕ್ಷಯ್ಯ ಹುಬ್ಬಳ್ಳಿಗೆ ತೆರಳಿ ಇವರ ಅಸಲಿಯತ್ತನ್ನ ತಿಳ್ಕೊಂಡು ಬಂದು ಗುಬ್ಬಿ ಪೊಲೀಸರಿಗೆ ತಮಗಾದ ಅನ್ಯಾಯದ ಬಗ್ಗೆ ದೂರು ನೀಡಿದ್ದಾರೆ. ಇವರ ತಲಾಶ್ಗೆ ಇಳಿದ ಗುಬ್ಬಿ ಪೊಲೀಸರಿಗೆ ಈ ಐನಾತಿ ಗ್ಯಾಂಗ್ ಕಳೆದ 1 ವರ್ಷದಿಂದ ಚಳ್ಳೆ ಹಣ್ಣು ತಿನ್ನಿಸ್ಕೊಂಡೇ ಕಳ್ಳಾಟವಾಡಿದ್ದಾರೆ. ಪೊಲೀಸರು ಬಿಡಬೇಕಲ್ಲ, ಮಹಾರಾಷ್ಟ್ರ, ಹುಬ್ಬಳ್ಳಿ ಸೇರಿದಂತೆ ಇವರ ನೆಟ್ವರ್ಕ್ ಪತ್ತೆ ಹಚ್ಚಿ ಎಳೆದು ತಂದಿದ್ದಾರೆ. ಈಕೆ ಕಳೆದ 3 ವರ್ಷದಲ್ಲಿ 5 ಮದುವೆ ಮಾಡಿಕೊಂಡು ಇದೇ ರೀತಿ ವಂಚನೆಗೈದಿರುವ ವಿಚಾರ ಇದೀಗ ಬೆಳಕಿಗೆ ಬಂದಿದ್ದು, ಈತ ಬಹಳ ದಿನಗಳ ಬಳಿಕ ಹೆಣ್ಣು ಸಿಕ್ತು, ಸ್ವರ್ಗಕ್ಕಿನ್ನೇನು ಮೂರೇ ಗೇಣು ಅಂತ ಮನಸ್ಸಲ್ಲೇ ಮಂಡಿಗೆ ತಿನ್ನುತ್ತಾ ಇದ್ದ ದಯಾನಂದ ಮೂರ್ತಿ ಇಷ್ಟು ಖರ್ಚು ಮಾಡಿದ್ರು ಬರೀ ಕೈ ಕೈ ಹಿಡಿದು ಓಡಾಡಿದ್ದೇ ನನ್ನ ಬದುಕಿನ ಮಹಾಸಾಧನೆ ಅಂತ ಒಳಗೊಳಗೆ ಹಲ್ಲು ಮಸೆಯುತ್ತಾ ಮೋಸಗೈದ ವಂಚಕರಿಗೆ ಹಿಡಿ ಶಾಪ ಹಾಕೋದು ಬಿಟ್ರೆ ಮತ್ಯಾವ ಆಪ್ಷನ್ ಈತನಿಗಿಲ್ವಾಗಿದೆ. ಅದಕ್ಕೆ ಹೇಳೋದು, ಹಸಿದಿದೆ ಅಂತೇಳಿ ಹೊಟ್ಟೆಗೆ ಅನ್ನ ತಿನ್ನಬೇಕೇ ಹೊರತು ಈ ಮಣ್ಣು ತಿನ್ನೋ ಜನರ ಸಹವಾಸ ಮಾಡಬಾರದು ಅಂತ. ವಯಸ್ಸು ಮೀರುತ್ತಿರುವ ಐಕ್ಳುಗಳ ಇಂಥ ವಂಚನೆ ಜಾಲಗಳು ಸಾಕಷ್ಟಿವೆ ಕಣ್ರಪ್ಪ, ಹುಷಾರು ಕಣ್ರೋ, ಹುಷಾರು ಹುಷಾರು. Bureau report, Belagere news.